ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ uddinabelehappala ಮಾಡೋದು ಹೆಂಗಂತ ನೋಡೋಣ ಬರ್ರಿ. uddinabelehappala ಮಾಡೋಕೆ ಬೇಕಾಗೋ ಸಾಮಗ್ರಿಗಳು: 1 ಕಪ್ ಉದ್ದಿನಬೇಳೆ ಹಿಟ್ಟು ತೊಗೊಂಡಿನಿ. ನೀವು ಬೇಕಂದ್ರೆ ಉದ್ದಿನಬೇಳೆ ಹೋಗಿ ಗಿರ್ನಿಗೆ ಹಾಕಿಸ್ಕೊಂಡು ಬರ್ಬೋದು, ಇಲ್ಲಿಕಂದ್ರೆ ಮನ್ಯಾಗ ಮಿಕ್ಸಿ ಒಳಗೂ ಮಾಡ್ಕೋಬೋದು. ಅಂಗಡಿ ಒಳಗೂ ಸಿಗುತ್ತಿದೆ ರೆಡಿಮೇಡ್, ಕಿರಾಣಿ ಶಾಪ್ನಾಗ ಸಿಗುತ್ತೆ, ತರ್ಬೋದು. ಇಲ್ಲಿಕಂದ್ರೆ ಮನ್ಯಾಗ ಮಾಡ್ಕೋಬೋದು. ಸ್ವಲ್ಪ ಅಡುಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕರಿಮೆಣಸು ಇರ್ತಾವಲ್ರಿ, ಅವನ್ನ ಮಿಕ್ಸಿ ಮಾಡಿ ಇಟ್ಕೊಂಡು ನಾನು. ಇದಕ್ಕೆ ಹಾಕ್ಬೇಕು ಹಪ್ಪಳಕ್ಕೆ, ಅಂದ್ರೆ ಅದು ಟೇಸ್ಟ್ ಬರ್ತೈತಿ. ಇದು ಹಪ್ಪಳ ಖಾರ ಅಂತಾರೆ ನೋಡ್ರಿ, ನಮ್ಮ ಕಡೆ ಹಪ್ಪಳ ಖಾರ ಅಂತಾರೆ, ನಿಮ್ಮ ಕಡೆ ಏನಂತಾರೆ ನೋಡ್ರಿ. ಪಾಪಡ್ ಖಾರನೂ ಅಂತಾರೆ, ಹಪ್ಪಳ ಖಾರನೂ ಅಂತಾರೆ. ಹಪ್ಪಳ ಖಾರ ಕೊಡ್ರಿ ಅಂದ್ರೆ ಕಿರಾಣಿ ಶಾಪ್ನಾಗ ಕೊಡ್ತಾರೆ. ನೀವು ಅದನ್ನು ಎಷ್ಟು ನೋಡಿ ಬೇಕಾದಷ್ಟು ಹಾಕೋಬೇಕು ನೋಡ್ರಿ. ಉದ್ದಿನಬೇಳೆ ಹಿಟ್ಟು ತೊಗೊಂಡಿದ್ನಲ್ಲ, ಒಂದು ಪ್ಲೇಟಿಗೆ ಹಾಕಿ ಈಗ ನಾದ್ಕೊತೀನಿ ನೋಡ್ರಿ. ಇದು ಹಪ್ಪಳ ಖಾರ ನೋಡ್ರಿ, ಇದು ಉಪ್ಪಿನ ಖಾರನೇ ಇರ್ತೈತಿ. ಇದು ಒಂದು ಸ್ವಲ್ಪ ಕಲರ್ ಎಲ್ಲ ಹಂಗೆ ಇರ್ತೈತಿ. ಇದು ಒಂದು ಸ್ವಲ್ಪ ಸೋಡಾ ಅದು ಮಿಕ್ಸ್ ಆಗಿರ್ತೈತಿ ಅಂತಿದ್ರೊಳಗೆ ಉಪ್ಪಿನ ಅಂಶನೇ ಇರ್ತೈತೆ ರೀ. ಇದನ್ನು ನೋಡಿ ಹಾಕ್ಕೋಬೇಕು ನೋಡ್ರಿ. ನಾನೀಗ ಇದಕ್ಕೆ ಹಾಕ್ಕೊತೀನಿ ನೋಡ್ರಿ, ಸ್ವಲ್ಪ ಇಷ್ಟು ಹಾಕ್ಕೊತೀನಿ. ನೀವು ಭಾಳ ಮಾಡೋದಾದ್ರೆ ಭಾಳ ಅಷ್ಟು ಹಾಕ್ಕೋಬೋದು, ಕೆಜಿ ಗಂಟ್ಲೆ ಮಾಡ್ತಿರಲ್ಲ ಹಂಗೆ. ಈಗ ಇದನ್ನು ಮೆಣಸಿನ್ಕಾಳು ತೊಗೊಂಡು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ರಿ, ಇದನ್ನು ಹಾಕ್ಕೊತೀನಿ ನೋಡ್ರಿ. ನಾ ಇಷ್ಟು ಹಾಕ್ಕೊತೀನಿ ನೋಡ್ರಿ. ಈಗ ಉಪ್ಪು ಅದನ್ನು ನೋಡಿ ಹಾಕ್ಕೋಬೇಕ್ರಿ. ಆಮೇಲೆ ಹಿಟ್ಟು ನಾದಿರ್ತೀವಲ್ಲ, ಆಮೇಲೆ ಸ್ವಲ್ಪ ತಿಂದು ನೋಡ್ಬೇಕು ನೋಡ್ರಿ ಅದನ್ನು, ಉಪ್ಪಾಗೈತೆ ಇಲ್ಲ ಅಂಥೇಳಿ. ಈಗ ಇಷ್ಟು ಹಾಕ್ಕೊತೀನಿ ನಾನು. ಮತ್ತು ಬೇಕಾದ್ರೆ ಹಾಕ್ಕೊಳಕ್ಕೆ ಬರ್ತೈತೆ ನೋಡ್ರಿ, ಭಾಳ ಆದ್ರೆ ತೆಗಿಯಕ್ಕೆ ಬರಂಗಿಲ್ಲಲ್ಲ. ಮತ್ತು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊತೀನಿ ನೋಡ್ರಿ. ಇದೆಲ್ಲ ಮಿಕ್ಸ್ ಮಾಡೋಣ ಮೊದಲು ಇದ್ರಾಗ. ಅದಕ್ಕೆ ನೀರು ಭಾಳ ಹಾಕ್ಬಾರ್ದು ನೋಡ್ರಿ. ಇದು ಉದ್ದಿನಬೇಳೆ ಹಿಟ್ಟು ಭಾಳ ಜಿಗಿ ಭಾಳ ಇರ್ತೈತಲ್ಲ, ಅದಕ್ಕೆ ನೀರು ಭಾಳ ಹಿಡಿಯಂಗಿಲ್ಲ. ಅದು ಭಾಳ ಮೆತ್ತಗನ ಇರ್ತೈತಿ ಹಿಟ್ಟು, ಮೃದು ಇರ್ತೈತಲ್ಲ, ಜಾಸ್ತಿ ನೀರು ಹಿಡಿಯಂಗಿಲ್ಲ. ಅದ್ರ ಸಂಬಂಧ ನಾ ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಬೇಕು ನೋಡ್ರಿ. ನೀವು ಎಷ್ಟು ಗಟ್ಟಿ ನಾದ್ಕೊಂತೀರಿ ಅಷ್ಟು ಚಲೋ ಬರ್ತಾವೆ ಹಪ್ಪಳ. ಈಗ ಈ ಥರ ಗಟ್ಟಿಯಾಗ ನಾದ್ಕೊಂಡಿನಿ ನೋಡ್ರಿ ನಾನು. ಹಿಂಗೆ ನಾದ್ಕೋಬೇಕು ನೋಡ್ರಿ, ಎಷ್ಟು ಗಟ್ಟಿ ಆಗ್ಬೇಕು ನೋಡ್ರಿ. ಗಟ್ಟಿ ಆದ್ರೆ ಹಪ್ಪಳಗಳು ತೆಳ್ಳಗಾಕ್ಕವು, ಇಲ್ಲಿಕಂದ್ರೆ ಹಿಟ್ಟು ಮೆತ್ತಗಾತಂದ್ರೆ ಹಪ್ಪಳ ದಪ್ಪ ಆಕ್ಕವು ನೋಡ್ರಿ. ಹಿಟ್ಟು ಜಾಸ್ತಿ ಹಚ್ಚಿಸ್ಕೊಂತಾವಲ್ಲ, ಕೆಟ್ಟ ಹೊಕ್ಕವು ನಡುವೆ. ಇದು ಗಟ್ಟಿ ಆತಂದ್ರೆ ಹಿಟ್ಟು ಭಾಳ ಹಚ್ಚಂಗಿಲ್ಲ, ಹಂಗೆ ತೀಡ್ಬಿಟ್ರೆ ಭಾಳ ದಿವ್ಸ ತಡಿತಾವೆ ಅಷ್ಟೇ. ಇದನ್ನು ಒಂದು ತಾಸು ಮುಚ್ಚಿಡೋಣ್ರಿ. ಈಗ ನೆನಿಬೇಕಲ್ಲ ಹಿಟ್ಟಿದು, ಎಷ್ಟು ನೆನಿತೆ ಅಷ್ಟು ಚಲೋ ಆಕ್ಕವು ಹಪ್ಪಳ. ಇಷ್ಟ ಆಗೈತೆ ನೋಡ್ರಿ.
ಈಗ ಒಂದು ಬಟ್ಲ್ದಾಗ ಮುಚ್ಚಿಟ್ಬಿಡೋಣ್ರಿ ಇದು ನೆನೆಲಿ ಒಂದು ತಾಸು. ಆಮೇಲೆ ಹಪ್ಪಳ ಹೆಂಗೆ ಮಾಡೋದಂತ ನಾ ತೋರಿಸ್ಕೊಡ್ತೀನಿ ನಿಮ್ಗೆ. ಅದನ್ನು ಮುಚ್ಚಿಟ್ಕೊತೀನಿ ನೋಡ್ರಿ ನಾ. ಈಗ ಹಪ್ಪಳ ಹಿಟ್ಟು ನಾದಿಟ್ಕೊಂಡಿವಲ್ರಿ, ಈಗ ಒಂದು ತಾಸು ಆಗೈತೆ ನೋಡಿರಿ, ನೆನೆದೈತೆ ನಾವು ಹಿಟ್ಟು ರೀ. ಹಿಂಗಾಗೈತೆ ನೋಡ್ರಿ, ಕಲರ್ ಚೇಂಜ್ ಆಗತ್ತೆ ನೋಡ್ರಿ. ಇದನ್ನು ಒಂದು ಈ ಥರ ಒಂದು ಖಾರದ ಕಲ್ಲು ತೊಗೊಳಣ್ರಿ. ಇಂಥ ಕಲ್ಲು ಇಂಥದ್ದು ಇರ್ಲಿಕ್ಕಂದ್ರೆ ನಿಮ್ಮ ಮನ್ಯಾಗ ಅದು ಗುಣ್ಕಲ್ಲು ಅಂತ ಇರ್ತಾವಲ್ರಿ, ಅದನ್ನ ತೊಗೊಂಡು ಜಜ್ಕೋಬೋದು. ಇದನ್ನ ಹಿಟ್ಟು ಸಾಫ್ಟ್ ಆಗ್ಬೇಕಿದು ಅಂದ್ರೆ ಹಪ್ಪಳ ಚಲೋ ಬರ್ತಾವೆ. ಇದನ್ನು ಇಂಥದ್ದೊಂದು ಖಾರದ ಕಲ್ನ್ಯಾಗ ಸ್ವಲ್ಪ ಜಜ್ಕೋಬೇಕು ನೋಡ್ರಿ ಹಿಟ್ಟು ಅದನ್ನು. ಅಂದ್ರೆ ಇದು ಹಪ್ಪಳ ಚಲೋ ಬರ್ತಾವೆ, ಹಿಟ್ಟು ಹದ ಬರ್ತೈತಲ್ಲ. ನಾವು ಹೆಂಗೆ ತೀಡ್ತೀವಿ ಹಂಗೆ ಹಪ್ಪಳ ಇದು ಹಾಕ್ಕೊಂಡು ನೋಡ್ರಿ. ನೀವು ಗ್ಯಾಸಿನ ಕಟ್ಟಿ ಮ್ಯಾಗ ಆದ್ರೂ ಈ ಥರ ಸ್ವಲ್ಪ ಹಿಟ್ಟು ಇದನ್ನು ಹಿಂಗೆ ಜಜ್ಕೋಬೇಕು ನೋಡ್ರಿ. ಒಂದು ಕಲ್ಲು ಅದು ಇರ್ಲಿಕ್ಕಂದ್ರೂ ಲತ್ತುನಿಗಿಲೆ ಸ್ವಲ್ಪ ಹಿಂಗೆ ಜಜ್ಕೊಂಡ್ರೆ ಹಿಟ್ಟು ಹದ ಬರ್ತೈತೆ ಅದು. ಇದನ್ನೀಗ ಹಪ್ಪಳ ಹರ್ಸೋದು ತೋರಿಸ್ತೀನಿ ನೋಡ್ರಿ ನಾನು. ಈಗ ಎಷ್ಟು ಇದನ್ನು ಮಾಡೋಣ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅಡುಗೆ ಎಣ್ಣೆ ಹಚ್ಕೋಬೇಕ್ರಿ ಕೈಗೆ ಒಂದು ತಟ್ಗ. ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಚ್ಚಿ ಇದನ್ನು ಮಿದ್ಕೊಂಡು ಹಿಟ್ರಿ. ಈಗ ನಾ ಹಿಂಗೆ ಮಿದ್ಕೊತೀನಿ ನೋಡ್ರಿ. ಈಗ ಚಂದಾಗ ಮಿದ್ಕೋಬೇಕು ನೋಡ್ರಿ, ಅಂದ್ರೆ ಹಪ್ಪಳ ಚಲೋ ಬರ್ತಾವೆ. ನೀವು ಅಂಗಡಿ ಒಳಗೆ ಮಾಡ್ತೀವಲ್ರಿ, ಸೇಮ್ ಹಂಗೆ ಹಾಕ್ಕೋ ಇವೆಲ್ಲ. uddinabele happala ತರ್ತೀರಿ ನೀವು ಅಂಗಡ್ಯಾಗ, ಅದೇ ಟೈಪ ಹಾಕ್ಕೊಂಡು ನೋಡ್ರಿ. ನೋಡ್ರಿ ಈಗ ಸಣ್ಣ ಸಣ್ಣ ಹೋಳಿ ಮಾಡ್ಕೊಂಡು ಅವನ್ನ ಲಟ್ಟಿಸ್ಬಿಡ್ಬೇಕು ನೋಡ್ರಿ. ಈ ಥರ ಉದ್ದಕ್ಕೆ ರೋಲ್ ಮಾಡಿ ನಿಮ್ಗೆ ಎಷ್ಟು ಸೈಜ್ ಬೇಕು ನೋಡ್ರಿ, ಆ ಸೈಜ್ನಾಗ ಉಳ್ಳಿ ಮಾಡ್ಕೋಬೇಕು ನೋಡ್ರಿ. ನಾ ಈಗ ಇಷ್ಟಿಷ್ಟ ಮಾಡ್ತೀನಿ ನೋಡ್ರಿ. ನೋಡಿರಿ ಇಟ್ಟು ಮಾಡ್ತೀನಿ ನಾನು. ಲಟ್ಟಿಸಿದೆ ಒಂದು ದೊಡ್ಡ ಹಾಕೋರಿ ಹಪ್ಪಳ, ಅಷ್ಟು ಭಾಳ ದೊಡ್ಡೂ ಮಾಡಬಾರ್ದು, ಅಷ್ಟು ಸಣ್ಣನೂ ಮಾಡಬಾರ್ದು. ನಾ ಇಟ್ಟು ಇಟ್ಟು ಮಾಡ್ಕೊತೀನಿ ನೋಡ್ರಿ. ಇವನ್ನೆಲ್ಲ ಈ ಥರ ಹುಳಿ ಮಾಡಿಟ್ಕೊಂಡು ಆಮೇಲೆ ಲಟ್ಟಿಸ್ಬಿಡೋಣ್ರಿ. ಇವನ್ನ ಈ ಥರ ಮತ್ತೆ ಹಿಂಗೆ ರೌಂಡಾಗಿ ತಿರುಗಿಸಿ ಹಿಂಗೆ ಹಾಕ್ಕೋಬೇಕು ನೋಡ್ರಿ. ಅಷ್ಟು ಎಲ್ಲ ಈ ಥರ ಮಾಡಿಟ್ಕೊಂಡ್ಬಿಟ್ಟು ಅಂದ್ರೆ ಬಡ ಬಡ ಲಟ್ಸಕ್ಕೆ ಬರ್ತೈತಿ. ಆವಾಗ ನಾ ಕಟ್ ಮಾಡಿ ಆವಾಗ ಹುಳಿ ಮಾಡಿ ಆಗ ಹಿಂಗೆ ಮಾಡಿದ್ರೆ ಹಿಟ್ಟು ಹಪ್ಪಳನೂ ಆಗೋದಿಲ್ಲ ರೀ, ಹಿಟ್ಟನ್ನು ಸಾಗಂಗಿಲ್ಲ ಅದು. ನೀವು ಒಂದು 10-15 ಹಿಂಗೆ ಹುಳಿ ಮಾಡಿಟ್ಕೋಬೇಕು, ಲಟ್ಟಿಸ್ಬೇಕು. ಮತ್ತು ಅದಾದ ತಕ್ಷಣ ಮತ್ತೆ ಹಿಂಗೆ ಮಾಡಿಟ್ಕೋಬೇಕು. ನಾವು 2 kg ಹಪ್ಪಳ ಮಾಡಿಟ್ಕೊತೀವಿ ನೋಡ್ರಿ. ಅವನ್ನ ಚಳಿಗಾಲದಾಗ ಮಳೆಗಾಲದಾಗ ತಿನ್ನಕ್ಕೆ ಬರ್ತಾವ ಅಂತೇಳಿ ಈ ಥರ ಮಾಡಿ ಇವನ್ನ ಇದು ಬಟ್ಲಿಗೆ ಹಾಕೊಂಡು ಹೊಳ್ಳಿ ಮುಚ್ಚಿಡ್ಬೇಕು ನೋಡ್ರಿ. ಅವು ಗಾಳಿಗೆ ಬಿರುಕಿಟ್ಟು ಅಂದ್ರೆ ಹಪ್ಪಳ ಸರಿ ಆಗೋದಿಲ್ಲ. ನಮ್ಗೆ ಬೇಕಾದಾಗ ಒಂದು ಉಳಿ ತೊಗೋಬೇಕು, ಬೇಡದಾಗ ಮತ್ತೆ ಮುಚ್ಚಿಟ್ಬಿಡ್ಬೇಕು ನೋಡ್ರಿ. ಒಂದು ಪ್ಲೇಟಾಗಿ ಮುಚ್ಚಿಟ್ಬಿಡೋಣ್ರಿ ಅದನ್ನು.
ಈಗ ಹಪ್ಪಳ ಲಟ್ಸಾಕ ಹಿಟ್ಟು ತೊಗೊಂಡೇನಿ ರೀ ನಾನು. ಅದ್ರದ ಉದ್ದಿನ ಬೇಳೆ ಹಪ್ಪಳ ಮಾಡ್ತೀವಲ್ಲ, ಅದ್ರ ಹಿಟ್ಟಾದ್ರು ತೊಗೋಬೋದು, ಇಲ್ಲಿಕಂದ್ರೆ ಅಕ್ಕಿ ಹಿಟ್ಟಾದ್ರೂ ತೊಗೋಬೋದು ನೋಡಿರಿ. ಲಟ್ಸಾಕ ಅದನ್ನು ಅದ್ರದ ತೊಗೊಂಡ್ರಲ್ಲ ಚಲೋ. ಅದ್ರದ ಹಿಟ್ಟು ತೊಗೊಂಡಿನಿ ನೋಡಿರಿ. ಹಿಂಗೆ ಎತ್ಕೊಂಡು ಇದನ್ನು ಲತ್ತನಿಗೆಲ್ಲ ಲಟ್ಟಿಸ್ಬೇಕು ನೋಡಿರಿ. ಹಪ್ಪಳ ಲಟ್ಸಾಕಂತೇಳಿ ಅದು ಗೆರೆ ಗೆರೆ ಎಂದು ಲತ್ತನಿಗೆ ಸಿಗುತ್ತೆ, ಅದನ್ನೆಲ್ಲ ಲಟ್ಟಿಸ್ಕೋಬೋದು. ಈಗ ಚಪಾತಿ ಮಾಡ್ತೀವಲ್ಲ, ಆ ಲತ್ತನಿಗಿಲ್ಲಾದ್ರೆ ಲಟ್ಟಿಸ್ಕೋಬೋದು ನೋಡಿರಿ. ಗಟ್ಟಿ ಎಷ್ಟು ಗಟ್ಟಿ ಇರ್ತೈತೆ ನೋಡ್ರಿ, ಎಷ್ಟು ಚಂದ ಹಪ್ಪಳ ಬರ್ತಾವೆ ನೋಡ್ರಿ. ನೋಡ್ರಿ ಈಗ ಲತ್ತಿ ಗುಣಿಗೆ ಹತ್ತಂಗಿಲ್ಲ, ಈ ಕಲ್ಲಿಗೂ ಹತ್ತಂಗಿಲ್ಲ ನೋಡ್ರಿ. ಹಿಟ್ಟು ಹಿಂಗತನ ಆಡ್ಬೇಕು ನೋಡ್ರಿ, ಕೈ ಸರಿ ಅಂಟಿಸ್ಕೊಳಂಗಿಲ್ಲ ಅದು. ಇದನ್ನು ಹಂಗೆ ತಿರುಗಿಸ್ಕೊಂತ ಲಟ್ಟಿಸ್ಬೇಕು ನೋಡ್ರಿ. ಹಿಟ್ಟು ಜಾಸ್ತಿ ಹಚ್ಬಾರ್ದು ನೋಡ್ರಿ. ತಕ್ಕ ಇಷ್ಟಿಷ್ಟ ಸಾಕ್ರಿ. ಈಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡೋನು. ಇವನ್ನ ನೆಳಾಗ ಒಣಗಿಸ್ಬೇಕು ನೋಡ್ರಿ ಒಂದು ದಿವಸ. ಈ ಮಾಡಿದ ತಕ್ಷಣ ಬಿಸಿಲಾಗ ಹಾಕಿಬಿಟ್ರೆ ಅವೆಲ್ಲ ಡುಬುರಿ ಆಗಿಬಿಡ್ತಾವು. ಕರಿ ಮುಂದೆ ನೀಟಾಗಿರೋದಿಲ್ಲಲ್ಲ, ಒಂದು ಪ್ಲೇಟಿಗೆ ಎತ್ತಾಕೊಂಬಿಡ್ಬೇಕು ಒಂದೊಂದಾಗಿ ಹಿಂಗೆ ಮಾಡಿ. ಹಿಂಗಾಗ್ಯಾವ ನೋಡ್ರಿ, ಈ ಥರ ಆಗ್ಯಾವ ನೋಡ್ರಿ. ಎಷ್ಟು ತೆಳ್ಳಗೆ ಆಗ್ಬೇಕು ನೋಡ್ರಿ ಹಿಂಗೆ ಕೈ ಕಾಲು ಕೆಳಗೆ. ಉಳ್ದು ಎಲ್ಲ ಇದೇ ಥರ ಮಾಡಿಟ್ಕೊಂಬಿಡೋಣ್ರಿ. ನಾವು ಒಟ್ಟು ಲಟ್ಟಿಸ್ತೀನಿ ನೋಡ್ರಿ, ಇದೇ ಥರ ಲಟ್ಟಿಸಿ ಇಟ್ಕೊಂಬಿಡ್ತೀನಿ. ನೀವು ಉಳ್ದು ಹುಳಿ ಮಾಡಿಟ್ಕೊಂಡಲ್ರಿ, ಈಗ ಒಂದೊಂದು ತೊಗೊಂಡು ಅದೇ ಥರ ಲಟ್ಟಿಸ್ಕೊಂಡ್ಬಿಡ್ತೀನಿ ನಾವು ಅಷ್ಟು ಹಪ್ಪಳನ. ಇದನ್ನು ಇದೇ ಥರ ಮಾಡಿ ಸಾವಕಾಶ ಲಟ್ಟಿಸ್ಬೇಕು ನೋಡ್ರಿ. ಭಾರ ಭಾಳ ಹಾಕ್ಬಾರ್ದು ನೋಡ್ರಿ. ನಾವು ಒತ್ತೆ ತಿಂದ್ವಿ ಅಂದ್ರೆ ಮನೆಗೆ ಕಲ್ಲಿಗೆ ಹತ್ಕೊಂಡ್ಬಿಡ್ತೈತೆ ಅದು. ಇಲ್ಲಿಕ್ಕ ಲಟ್ಟಣಿಗೆ ಹತ್ಕೊಂತೆ ಅಂದ್ರೆ ಹಪ್ಪಳ ಸೇಪ್ ಎಲ್ಲ ಕೆಟ್ಟು ಹೋಗುತ್ತೆ ಅದು. ಅಷ್ಟು ಹಿಂಗೆ ಮಾಡಿ ಪ್ಲೇಟಿಗೆ ಎತ್ತಿ ಹಾಕೋಬೇಕ್ರಿ. ಆಮೇಲೆ ಒಂದು ಬಟ್ಟೆ ಒಳಗೆ ಒಂದೊಂದಾಗಿ ಹಾಕಿಬಿಡ್ಬೇಕು ಅವನ್ನ, ಅಂದ್ರೆ ತಾವ ಆರ್ತಾವು. ಹಿಂಗೆ ಹಾಕ್ಬೇಕು ನೋಡ್ರಿ. ಈ ಥರ ಆಗ್ಬೇಕು ನೋಡ್ರಿ ಹಪ್ಪಳ. ಉಳ್ದು ಎಲ್ಲ ಇದೇ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು.
ಈ ಉದ್ದಿನ ಬೇಳೆ ಹಪ್ಪಳ ಮಾಡ್ಕೊಂಡಿದ್ದೀವಲ್ರಿ ನಾವು, ಈಗ ಬಿಸಿಲಿಗೆ ಒಣಗಿಸ್ಕೊಂಡಿನಿ ನೋಡ್ರಿ ನಾನು. ನೆಳ್ಳಾಗ ಒಂದು ದಿವ್ಸ ಒಣಗಿಸ್ಕೊಂಡು ಆಮೇಲೆ ಬಿಸಿಲಿಗೆ ಹಾಕಿನಿ, ಒಂದು 2 ತಾಸು ಅಷ್ಟೇ ಹಾಕಿನಿ ನೋಡ್ರಿ. ಹಿಂಗಾಗ್ಯಾವು. ಇವನ್ನ ಈಗ ಎಣ್ಣೆ ಕರ್ಕೊಂತೀನಿ ರೀ ನಾನು. ಇವು ಟೇಸ್ಟ್ ಹೆಂಗದಾವು ನೋಡೋಣ ಬರ್ರಿ ತಿನ್ನೋಣ ಕರ್ಕೊಂಡು. ಈಗ ಮೊದಲ ಗ್ಯಾಸ್ ಹಚ್ಕೊಂಡು ಒಂದಿಂಥದೊಂದು ಬುಟ್ಟಿ ಇಟ್ಕೊಳ್ಳೋಣ್ರಿ. ಈಗ ಅದಕ್ಕೆ ಅಡಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಇಷ್ಟ ಅಂತೇನಿಲ್ಲ, ಅದು ಕರಿಯಾಕ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೋಬೇಕು ನೋಡ್ರಿ. ಅದೇನು ಉಳಿದ್ರೆ ಮತ್ತೆ ಬೇರೆ ಅಡುಗೆ ಮಾಡಕ್ಕೆ ಬರ್ತೈತಿ. ಈಗ ಇದು ಎಣ್ಣೆ ಕಾಯಕ್ಕೆ ಬಿಡೋಣ್ರಿ ಒಂದು ಸ್ವಲ್ಪ. ಈಗ ಎಣ್ಣೆ ಕಾದೈತೆ ನೋಡ್ರಿ ಇದು. ನಾವೀಗ ಹಪ್ಪಳ ಒಂದೊಂದಾಗಿ ಕರ್ಕೊಳ್ಳೋಣ ಈಗ ನೋಡ್ರಿ. ಹಪ್ಪಳ ಕರಿ ಮುಂದೆ ಗ್ಯಾಸು ಸಣ್ಣ ಇಟ್ಟ ಕರಿಬೇಕು ನೋಡ್ರಿ. ಅವು ತೆಳ್ಳಗೆ ಭಾಳ ಇರ್ತಾವಲ್ಲ, ಜಲ್ದಿನ ಹೊತ್ತಿ ಬಿಡ್ತಾವೆ ಎಣ್ಣೆಗ. ಈಗ ಒಂದೊಂದಾಗಿ ಹಾಕ್ಕೊಂಡು ಕರಿ ನೋಡ್ರಿ, ಎಷ್ಟು ದೊಡ್ಡ ಹಾಕ್ಕವ ನೋಡ್ರಿ.
ಈಗ ಜಲ್ದಿ ಜಲ್ದಿ ತಕೊಂಬಿಡೋಕೆ ನೋಡ್ರಿ, ಬೇಗ ಬೇಗನೆ. ಈಗ ಇದ್ರತ್ತು ಒಂದೊಂದಾಗಿ ಈ ಪ್ಲೇಟಿಗೆ ಎತ್ತಿಟ್ಕೊಂಬಿಡೋಣ. ಇನ್ನೊಂದು ಹಾಕೋತೇನೆ ನೋಡ್ರಿ ನಾನು. ಇವು ತೆಳ್ಳಗಿರ್ತಾವಲ್ರಿ, ಅದಕ್ಕೆ ಹೊತ್ತು ಸಾಧ್ಯತೆ ಇರ್ತೈತಿ. ಅದಕ್ಕೆ ಎಣ್ಣೆ ಕಾಸಿದ ತಕ್ಷಣ ಗ್ಯಾಸ್ ಸಣ್ಣ ಮಾಡಿಬಿಡ್ಬೇಕು ನೋಡ್ರಿ. ನೋಡ್ರಿ ಈ ಥರ ಬೆಳ್ಳಗೆ ಕರ್ಕೋಬೇಕು ನೋಡ್ರಿ. ಹಿಂಗಾಗ್ಯಾವ ನೋಡ್ರಿ ಹಪ್ಪಳ. ಈಗ ಇವನ್ ಕರ್ದಿ ನೋಡ್ರಿ, ಎಷ್ಟು ಬೆಳ್ಳಗ್ಯಾವ ನೋಡ್ರಿ ಹಪ್ಪಳ. ನೋಡ್ರಿ ಈ ಥರ ಆಗ್ಯಾವ ನೋಡ್ರಿ. ನೋಡ್ರಿ ಹೆಂಗ ಮುರಿತಾವ, ಪಳ್ಳಗ್ಯಾವು. ಸಾಯಂಕಾಲ ಟೀ ಟೈಮ್ಗಾರ ಮಾಡ್ಕೋಬೋದು, ನೀವು ಸ್ವೀಟ್ ಮಾಡ್ಕೊಂಡಾಗೂ ತಿನ್ಬೋದು. ನೀವು ಒಂದ್ಸಲ ಮಾಡಿ ನೋಡಿ ಟೇಸ್ಟ್ ಹೆಂಗೈತಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.